ಡೈರೆಕ್ಷನ್ ಇಷ್ಟ ಆಯ್ತು, ಆಕ್ಟಿಂಗು ಚೆನ್ನಾಗಿತ್ತು, ಚೆನ್ನಾಗಿತ್ತು. ಅಧ್ಯಕ್ಷ upadhyaksha ಎರಡು ಸೂಪರ್.
ತುಂಬ ಚೆನ್ನಾಗಿದೆ. Very neatly shot, complete movie comedy ಇದೆ, ತುಂಬ ಚೆನ್ನಾಗಿದೆ. Thank you.
ಅದ್ಭುತ ಇದೆ ಸಿನಿಮಾ, ಕಾಮಿಡಿ ಸೂಪರ್ ಆಗಿದೆ. ನಾವು ಅಧ್ಯಕ್ಷನ ನೋಡಿದ್ದೀವಿ, ಇದು upadhyaksha. ತುಂಬ ತುಂಬ ಸಖತ್ತ ಮಾಡೋರೆ, ಒಂದೇ ಒಂದು ಪಾಯಿಂಟ್ ಬೋರ್ ಆಗಿಲ್ಲ, ತುಂಬ ಚೆನ್ನಾಗಿ ಮಾಡೋರೆ. ಫ್ಯಾಮಿಲಿ ನೋಡೋಂಥ ಸಿನಿಮಾ, ದಯವಿಟ್ಟು ಎಲ್ಲ ತುಂಬ ಚೆನ್ನಾಗಿದೆ. ಏ, ಚೆನ್ನಾಗಿದೆ. ಅದೊಂದು ಆ ಲೈನ್ ಪ್ಯಾಟರ್ನ್ ಬೇರೆ, ಈ ಲೈನ್ ಪ್ಯಾಟರ್ನ್ ಬೇರೆ. ತುಂಬ ಚೆನ್ನಾಗಿದೆ ಸಿನಿಮಾ, ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್ ಫಿಲಮು. ನಮ್ಮ ಅಣ್ಣ ಹೇಳ್ದಂಗೆ ಸಕ್ಕತ್ತಾಗಿದೆ ಫಿಲಮು, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್ ಫಿಲಮ್.
ಸರ್, ಫಿಲಮ್ ಮಾತ್ರ ಮಸ್ತಾಗಿದೆ. chikkanna ಅವರಿಗೆ ಅಧ್ಯಕ್ಷ ಫಿಲಮ್ ಬ್ರೇಕ್ ಕೊಟ್ಟಿತ್ತು ಕಾಮಿಡಿಯನ್ನಾಗಿ. ಬಟ್ ಈ ಫಿಲಮ್ upadhyaksha ಆಗಿ ಹೀರೋ ಒಳ್ಳೆ ಬರ್ತಿ ಕೊಟ್ಟಿದೆ. ಫಿಲಮ್ ಮಾತ್ರ ಮಸ್ತಾಗಿದೆ, ಒಳ್ಳೆ ಸಾಂಗ್ ಇದೆ, ಒಳ್ಳೆ ಕಾಮಿಡಿ ಇದೆ. ಒಂದು ಐದು ನಿಮಿಷ ಕೂಡ ಬ್ರೇಕ್ ಆಗಲ್ಲ, ಅಷ್ಟು ನಗು ಇದೆ. ಒಳ್ಳೊಳ್ಳೆ ಕಾಮಿಡಿ ಪಂಚಿಂಡೆ ಸಖತ್ತಾಗಿದೆ. chikkanna ಅವರು ಎಲ್ಲ ಥರ ಆ್ಯಕ್ಟ್ ಮಾಡಿದ್ದಾರೆ. ದರ್ಶನ್, ಗಣೇಶು, ಬಾಹುಬಲಿ ಪ್ರಭಾಸು, ಅಣ್ಣವರು ಎಲ್ಲ ಥರನೂ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಕಾಮಿಡಿ ಇದೆ ಮತ್ತು ಲವ್ ಸ್ಟೋರಿ ಅಂತೂ ಸಖತ್ತಾಗಿದೆ. ಎಲ್ಲೂ ಬೇಜಾರಾಗಲ್ಲ ಫಿಲಮು. ಪಕ್ಕಾ ಪೈಸಾ ವಸೂಲ್ ಮೂವಿ. chikkanna ಅವರು ಹೀರೋ ಆಗಿ ಮುಂದಕ್ಕೆ ಬೆಳೀತಾರೆ. chikkanna ಒಳ್ಳೆ ಬ್ರೇಕ್ ಕೊಡುತ್ತೆ ಫಿಲಮು. ಕನ್ನಡ ಇಂಡಸ್ಟ್ರಿ chikkanna ಒಳ್ಳೆ ಬ್ರೇಕ್ ಬ್ರೇಕ್ ಫಿಲಮ್ ಇದು. ಸೂಪರ್ ಆಗಿದೆ ಫಿಲಮ್, ಸಖತ್ತಾಗಿದೆ ಸರ್. chikkanna ಅವ್ರ ಅಧ್ಯಕ್ಷ ಫಿಲಮ್ ಬ್ರೇಕ್ ಕೊಡ್ತು, ಇದು ಹೀರೋ ಆಗಿ ಒಳ್ಳೆ ಬ್ರೇಕ್ ಕೊಡ್ತೈತೆ. chikkanna ಒಳ್ಳೆ ಒಳ್ಳೆ ಸೂಪರ್ ಸ್ಟಾರ್ ಸ್ಟ್ಯಾಂಡರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಮಸ್ತಾಗಿದೆ ಫಿಲಮ್, ಒಳ್ಳೆ ಕಾಮಿಡಿ ಇದೆ. ಈ ಫಿಲಮ್ ಅಲ್ಲಿ chikkanna, ಪ್ರಭಾಸ್, ಅಲ್ಲು ಅರ್ಜುನ್ ಅಣ್ಣರ್ದು ಎಲ್ಲ ತರ ಕಾಮಿಡಿ ಮಾಡಿದ್ದಾರೆ. ಅಷ್ಟೇ ಆಕ್ಟಿಂಗ್ ಚೆನ್ನಾಗಿದೆ ಅವ್ರದ್ದು. ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಫಿಲಮ್. ಎಲ್ಲೂ ಬೇಜಾರ, ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ. ಮತ್ತು ಐದು ನಿಮಿಷ ಕೂಡ ಫಿಲಮ್ ಎಲ್ಲೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. ಏನು ಅಧ್ಯಕ್ಷ ನೋಡಿದ್ದೀರಾ, ಅದು ಡಬಲ್ ಇದೆ. ಈ ಫಿಲಮ್ದು ಅಲ್ಟಿಮೇಟು, ಒಳ್ಳೆ ಕಾಮಿಡಿ, ಮಸ್ತ್ ಮನೋರಂಜನೆ, ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ, ಸೂಪರ್ ಆಗಿದೆ. ಮಾತಾಡ್ಬೋದು.
ಹಾ ಬ್ರದರ್, ಇವಾಗ ತಾನೇ upadhyaksha ಅಂತ ಒಂದು ಸಿನಿಮಾ ನೋಡ್ಕೊಂಡ್ ಬಂದೆ. ಸಿನಿಮಾ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ, ನಮ್ಮ ಕನ್ನಡ ಚಿತ್ರದಲ್ಲಿ ಯಾರ್ಯಾರು ಹೀರೋಗಳೆಲ್ಲರೂ ಅವರೇ, ಅವ್ರದ್ದೆಲ್ಲ ಒಂದೊಂದು ಆಕ್ಟಿಂಗ್ ಶೇಡ್ಗಳನ್ನ ತೋರಿಸ್ಕೊಂಡು ತುಂಬಾನೇ ಚೆನ್ನಾಗಿ upadhyaksha ಬಂದಿದೆ. ಅಧ್ಯಕ್ಷಕ್ಕಿಂತ upadhyaksha ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಲಾಸ್ಟಲ್ಲಿ ನಮ್ಮ ಶರಣ್ ಅವ್ರು ಎಂಟ್ರಿ ಕೊಡ್ತಾರೆ, ಅದು ಮಾತ್ರ ಸೈಕ್ ಎಂಟ್ರಿ ಅಂತಾನೆ ಹೇಳ್ಬೋದು. ಪಿಕ್ಚರ್ ಮೇಜರ್ ಕಾಮಿಡಿ ಆಕ್ಟಿಂಗ್. ನಮ್ಮ chikkanna ಅವರು ಬೇರೆ ಬೇರೆ ಬೇರೆದಲ್ಲಿ ಬೇರೆ ಸಿನಿಮಾದಲ್ಲಿ ಬರೀ ಸೈಡ್ ಆಕ್ಟಿಂಗ್ ಒಂದು ಇಪ್ಪತ್ತು ನಿಮಿಷ ನಲ್ವತ್ತು ನಿಮಿಷ ಇದ್ಬಿಟ್ಟು ಹೋಗ್ತಾರೆ. ಈ ಸಿನಿಮಾದಲ್ಲಿ ಎ ಟು ಝೆಡ್ ನಮ್ಮ chikkanna ಅವರು ಎಲ್ಲ. ಈಗಿನ ಕಾಲದಲ್ಲಿ ಹಳ್ಳಿ ಅವೇ ಬೆಸ್ಟ್ ಗುರು. ಈ ಬಸ್ ಈಗ ಬೆಂಗಳೂರಲ್ಲಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಬೆಂಗಳೂರಿನಲ್ಲಿ ಇವತ್ತು ಬಸ್ ಸ್ಟಾಪ್ ಇದ್ದಂಗೆ ಇವತ್ತು ಈ ಬಸ್ ಹತ್ತು ಅಂದ್ರೆ ನಾಳೆ ಕೆಂಪು ಬಸ್ಸು, ನಾಳೆ ನೀಲಿ ಬಸ್, ಆ ಥರ ಚೇಂಜ್ ಮಾಡ್ತಾರೆ. ಆದ್ರೆ ಹಳ್ಳಿ ನಾವು ಹಂಗಲ್ಲ, ತುಂಬಾ ಒಂದು ನೀಟಾಗಿ ಮೂಡ್ ಬಂದು ಆ ಎಲ್ಲೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿ ಪಡ್ತಾರಲ್ಲ, ಒಬ್ರು ಮನ್ಸು ಒಬ್ರು ಕರ್ತಾ ಗೊತ್ತಲ್ಲ, ಅದೇ ಹಳ್ಳಿ ಲವ್. ಈ ಸಿನಿಮಾದ ಆ ಥರ ತೋರಿಸಿದ್ದಾರೆ. ಈ ಸಿನಿಮಾ ಒಂದು ಹೇಳ್ಬೇಕಂದ್ರೆ ಎಕ್ಸ್ಟ್ರಾರ್ಡಿನರಿ, ಮಾತಾಡೋಕ್ಕಾಗಲ್ಲ. ಕಾಮಿಡಿಲಿ ಫಸ್ಟ್ ಸಿನಿಮಾ ಅಂತಾನೆ ಹೇಳ್ಬೋದು ಇದು. ನಮ್ಮ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಫಸ್ಟ್ ಕಾಮಿಡಿ ಸಿನಿಮಾ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಉಪಾಧ್ಯಕ್ಷಂಗೆ ನಮ್ಮ ಉಮಾ ಉಮಾಪತಿ ಸರ್ಗೆ ಆಕ್ಷನ್
ಮತ್ತು ಒಳ್ಳೆ ಡ್ಯಾನ್ಸ್ ಮಾಡಿ chikkanna, ಡ್ಯಾನ್ಸ್ ಒಂದು ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸೂಪರ್ ಸ್ಟಾರ್ ಪಕ್ಕ ಮುಂದಕ್ಕೆ ಇದ್ದಾರೆ.
upadhyaksha ಟೀಮ್ಗೆ ಆಲ್ the best.